ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಮಾಪುರ ಠಾಣೆಯಲ್ಲಿ ಲಿಂಗಸೂರಿನ ಪೊಲೀಸ್ ಪೇದೆ ಒಬ್ಬರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗಲೇ ಗುಪ್ತಚರ ವಿಭಾಗದ ಪರಶುರಾಮ್ ಎಂಬ ಪೊಲೀಸ್ ಪೇದೆಯೊಬ್ಬರು ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ಶನಿವಾರ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರ ಠಾಣೆಯಲ್ಲಿ ಜರುಗಿದೆ. ಈ ಮೃತ್ಯು ಕುಟುಂಬದ ಸದಸ್ಯ ಪರಶುರಾಮ್ ಎಂಬ ಇವರು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನವರಾಗಿದ್ದರು. ಇವರು ಒಂಬತ್ತು ವರ್ಷಗಳಿಂದ ರಾಮಾಪುರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಇವರು ಕಳೆದ ಹದಿನೈದು ದಿನಗಳಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸಚಿವ ಸಂಪುಟ ಸಭೆ ಹಿನ್ನೆಲೆ ಮೇಲಾಧಿಕಾರಿಗಳ ಕೆಲಸದ ಒತ್ತಡ ಹೇರಿದ್ರಿಂದಲೇ ಇವರಿಗೆ ಹೃದಯಾಘಾತವಾಗಿರಬೇಕು ಅಂತ ಇಲ್ಲಿನ ರೈತ ಮುಖಂಡರುಗಳು ದೂರಿದ್ದಾರೆ. ಕಳೆದ ಹಲವು ದಿನಗಳಿಂದಲೂ ಕೂಡ ಕ್ಯಾಬಿನೆಟ್ ಸಭೆ ವೇಳೆ ಪ್ರತಿಭಟನೆ ಎಚ್ಚರಿಕೆಯನ್ನ ನೋಡಿದ್ದ ರೈತರು ಹಾಗೂ ವಿವಿಧ ಸಂಘಟನೆಗಳಿಂದಲೂ ಕೂಡ ನಿರಂತರ ಸಂಪರ್ಕದಲ್ಲಿ ಹಗಲು ರಾತ್ರಿ ಮಾಹಿತಿ ಕಲೆ ಹಾಕ್ತಾ ಇದ್ರು. ಈ ವೇಳೆ ಪೊಲೀಸ್ ಇಲಾಖೆ ಗುಪ್ತಚರ ವಿಭಾಗದ ಪೇದೆ ಪರಶುರಾಮ್ ಅವರ ಸಾವಿಗೆ ಇಲಾಖೆ ಹಿರಿಯ ಅಧಿಕಾರಿಗಳೇ ಕಾರಣವಾಗಿರುವ ಹಿನ್ನೆಲೆ ಸರ್ಕಾರವು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಿ ಈ ಮೃತ ಕುಟುಂಬಸ್ಥರಿಗೆ ಹೆಚ್ಚಿನ ರೀತಿಯಲ್ಲಿ ಪರಿಹಾರ ನೀಡುವ ಜೊತೆಗೆ ಅನುಕಂಪದ ಆಧಾರದ ಮೇಲೆ ಕುಟುಂಬಸ್ಥರಿಗೆ ಕಾಯಂ ಕೆಲಸ ಕೊಡ್ಲಿ ಎಂದು ಇಲ್ಲಿನ ರೈತ ಮುಖಂಡರು ಆಗ್ರಹ ಮಾಡಿದ್ದಾರೆ. ಅಂದಪ್ಪ ಕೋಳೂರ, ಚಾಮರಾಜನಗರ.
ಏನು ಇವತ್ತು ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಸುಮಾರಲ್ಲಿ ಪರಶುರಾಮನವರು ಹೃದಯಾಘಾತದಿಂದ ನಿಧನ ಆಗಿದ್ದಾರೆ. ಪರಶುರಾಮು ಬಂದು ಎಸ್ ಪಿ ಡ್ಯೂಟಿ ಮಾಡ್ತಾಯಿದ್ರು ರಾಮಾಪುರ ಪೊಲೀಸ್ ಸ್ಟೇಷನಲ್ಲಿ. ಏನು ಇವರು ಸಿ ಎಮ್ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ಜೊತೆ ಭಾರಿ ಒಡನಾಡಿನಲ್ಲಿ ಇದ್ದರು. ಅರ್ಧ ಗಂಟೆಗೆ ಒಂದು ಸತಿ ಫೋನ್ ಮಾಡಿ ನೀವು ಎಲ್ಲಿದ್ದೀರಿ ಏನಂತ ಏಕಶಮೆಲ್ಲ ಕೇಳ್ತಾಯಿದ್ರು. ಏನು ಈಗ ಇವತ್ತು ಏನು ಇವ್ರು ನಿಧನ ಆಗಿದ್ದಾರೆ, ಇದಕ್ಕೆ ಹಿರಿಯ ಅಧಿಕಾರಿಗಳು ಮತ್ತು ಸಿ ಎಮ್ ಕಾರ್ಯಕ್ರಮನೇ ಇವರು ನಿಧನ ಆಗೋಕ್ಕೆ ಕಾರಣ. ಯಾಕಂದರೆ ಇವರ ಒಂದು ಪ್ರೆಷರಿಂದ ಬಿಸಿಲು ಅವರು ಆರೋಗ್ಯ ಕೂಡ ನೋಡ್ಕೊಳ್ಳದೆ ಸಹ ಅವರು ಕೆಲಸ ಮಾಡಿ ಇವತ್ತು ನಿಧನ ಆಗಿದ್ದಾರೆ. ಸರಿಯಾದ ರೀತಿ ನಿದ್ರೆಯೂ ಕೂಡ ಮಾಡದೆ ಅವರು ಇವತ್ತು ನಿಧನ ಆಗಿದ್ದಾರೆ. ಆದ್ದರಿಂದ ಈ ಈ ಪರಶುರಾಮು ಸಾವಿಗೆ ಕಾರಣ ಈ ಸಿ ಎಮ್ ಕಾರ್ಯಕ್ರಮನೇ ಅಂತ ನಾವು ಆರೋಪವನ್ನು ಮಾಡ್ತಾಯಿದ್ದೀವಿ. ಆದ್ದರಿಂದ ಇದು ಸರಿಯಾದ ರೀತಿಯಲ್ಲಿ ತನಿಖೆಯಾಗಿ ಅವ್ರ ಕುಟುಂಬದವ್ರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಕ್ಕಬೇಕಂದ್ಕೊಂಡು ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಅಮ್ಜದ್ ಖಾನ್ ಒತ್ತಡ ಮಾಡ್ತಾಯಿದ್ದೀವಿ ಮಾಧ್ಯಮದ ಮೂಲಕ.